ಯೋ ಬೇ, ಎಷ್ಟು ಉರ್ಯಾಕತೈತಿ ಬೇ ಇದು ಕೈ, ಒಟ್ಟ ಕಮ್ಮನ ಆಗೋಲಾಗತ್ತಲ್ಲ ಬೇ, ಕಂಡಪಟ್ಟಿ ಉರ್ಯಾಕತೈತಿವ ನನಗದು ಒಟ್ಟ ಸಮಾಧಾನ ಆಗೋಲಾಗೈತಿ ನೋಡು.
ಡಾಕ್ಟರ್ ಗುಳಿಗೆ ಔಷಧ ಕೊಟ್ಟ ನೀರು ಮಲ ಮತ್ತು ಹಚ್ಕೊಳಕದು ಕಮ್ಮಿ ಆಗತ್ತಾ? ಬರ್ಬರ್ತ ಒಮ್ಮೆ ಹೆಂಗ್ ಕಮ್ಮಿ ಆಗುತ್ತದ?
ಯವ್ವ, ಕುಂತರ ಕುಂದ್ರು ನಡಿಯಾಕದಿ, ನಿಂತ ಮಾತು ಹೇಳಕತ್ತಿಲ್ಲ.
ನಿಮ್ಮನೆ ಬಂದ ನಿಂಗ ಒಂದಿಟ್ಟು ಜೋರಾಗ ಬಬ್ಬಟ್ ಮಾಡೋದಿಟ್ಟ.
ಅವ್ವ ಕೈಯ, ಯವ್ವ ಕೈ ಭಾಳ ಉರ್ಯಾಕತೈತಿ ಬೇ ಯವ್ವ, ಕಂಡಪಟ್ಟಿ ಉರ್ಯಾಕತೈತಿ ಯವ್ವ, ಎಲ್ಲಿ ಸಾಯ್ತೀನಿ ಅಂತ ತಗೋತೈತಿ ನೋಡು, ಹಂಗೆ ಉರ್ಯಾಕತೈತಿ ಕೈ ಯವ್ವ.
ಅಯ್ಯೋ, ನಿನ್ ಕೈಯಾಗರ ಗುಳ್ಗಿ ಚೀಟಿ ಅದ, ಮತ್ತ ಅಕ್ಕನು ಹಿಂಗ ಅಳಾಕತ್ತಾಳ. ಏನಾಗೈತೆ ಅಕ್ಕಗೆ? ಏನ್ರ ಆರಾಮಿಲ್ಲ? ನಿನಗ ಆರಾಮಿಲ್ಲ?
ಅಯ್ಯೋ ಹೋಗಲ್ಲ ಬಿಡಪ್ಪ, ಯಾರ ಮುಂದೆ ಹೇಳಿದ್ರೆ ಏನಾಗೋದು ಅದು ಹೇಳು. ಮತ್ ಸುಮ್ಮನೆ ನೋಡು, ಗಂಡ ಹೆಂಡತಿ ನಡ್ಬಾರ್ದು ಜಗಳ ಹಚ್ಚಿಟ ಮಾಡ್ಯಾರ ಅಂತ ಮಾತು ಬರ್ತಾವು. ಹೋಗಲ್ಲಾಕ್ ಬಿಡು, ನಮ್ದ ತಾಯಿ ಮಗು ಹಣೆ ಬರ್ಸುದಿಲ್ಲ.
ಅಲ್ಲಿ ಬೇವ, ಏನಾಗೈತಿ ಏನಾಗೈತಿ ಅಂತ ಹೇಳಿದ್ರ ಗೊತ್ತಾಗತ್ತಿಲ್ಲ ನನಗೆ. ಹಿಂಗ ಮಾತಾಡಕತ್ರ ಏನ್ ಅರ್ಥ ಆಗತ್ತೆ ನನಗ?
ಅಯ್ಯ, ನೋಡಿ ನೋಡಿ ಕೇಳ್ತಾನ ನೋಡ್ಬೇ ಇವನು. ಹಾ, ಈಗ ಹಿಂಗೆ. ಹಾ, ಕಣ್ಣಾರ ನೋಡಕತ್ತಿಲ್ಲ, ಮತ್ತೆ ಏನಾಗೈತೆ ಕೇಳ್ತ? ಕಣ್ ಕಾಣ್ತವೇನಿಲ್ಲ?
ಅಲ್ಲಿ ಬೇಕ ನಾನು ಕಣ್ಣು ಕಾಣ್ತಾ ಬಿಡು ನಾನು. ಮತ್ ನೀವು ಏನ್ ಆಗೈತೆ ಅಂತ ಹೇಳಿದ್ರೆ ನನಗೆ ಗೊತ್ತಾಗತ್ತೆ. ನೀವು ಹೇಳಾರ ಮಾಡ್ಲಾರ ಹಿಂಗ ಮಾತಾಡಕತ್ರ ನನಗೇನ್ ಗೊತ್ತಾಗತ್ತೆ ಬೇಕ?
ನಮಗೇನ್ ಹೇಳ್ತಪ್ಪ, ನಿನ್ ಹೆಂಡತಿ ಕೊಡ ಹೋಗಿ, ನಿನ್ ಹೆಂಡತಿನೇ ಹೇಳ್ತಾ ಮಾಡಿದ್ದೆಲ್ಲ ಮತ್ ನಿನ್ ಹೆಂಡತಿನಲ್ಲ.
ಹಾ ಕಮಲ, ಕಮಲ ಏನ್ ಮಾಡಲ್ ನಿನಗ? ಅಕ್ಕಗೆ ಏನ್ ಮಾಡಲ್ ಕಮಲ?
ನೋಡಪ್ಪ, ನನ್ ಮಗು ಕೈ ನೋಡೊಂದಿಟ್ಟ ಹೆಂಗಾಗೈತಿ. ಬೇಕತ್ತ ನಿನ್ ಹೆಂಡತಿ ಚಾ ಹಾಕ ನನ್ ಮಗಳ ಕೈ ಮ್ಯಾಗ. ನೋಡು, ನಾವು ಮನ್ಯಾಗ ಇರು ಅಂದ್ರೆ ಇರ್ತೇವಿ, ಬ್ಯಾಡ ಅಂದ್ರೆ ಹೇಳ್ರಿ ನೀವು ಗಂಡ ಹೆಂಡತಿ ಹೊರಗೆ ಹೋಗ್ಬಿಡ್ತೇವತ್ ನಾವು. ಹಿಂಗ ಮಾಡಕ್ ಹೋಗ್ಬೇಡ್ರಿ ನೀವು.
ಅಯ್ಯ ಹೋಗಲ್ಲ ಬಿಡು ಬೇ, ಯಾರಿಗೆ ಹೇಳಿ ಏನ್ ಮಾಡ್ತೀನಿ ನೀನು? ಎಲ್ಲಾರು ಅವ್ರ ಹೆಂಡತಿ ಪರವಾಗೇ ಇರ್ತಾರ. ಅಕ್ಕಗರ ಏನಾಕ ಸತ್ರ ಸಾಯ್ಲಿ, ಬದುಕರ ಬದ್ಲಿ ಅಕ್ಕನ್ ತಗೊಂಡ್ ನಾವೇನ್ ಮಾಡ್ಬೇಕು? ಅಕ್ಕ ತಾಯಿ ಎದಕ್ ಬೇಕು? ಈಗ ಅವನಿಗೆ ಲಗ್ನನ ಆಗೈತಿ, ನಾವ್ ಎದಕ್ ಬೇಕು?
ಹಂಗ್ಯಾಕತ್ತಿ ಬೇ ಅಕ್ಕ? ಕರ್ತೀನಂತರು ಕಮಲಾಗ ಕರ್ದು ಕೇಳ್ತೀನಂತೂರಿ ಏನಾಗೈತೆ ಅಂತಂದು. ಕಮಲಾ, ಏ ಕಮಲಾ, ಬಾಯಿಲ್ ಹೊರಗ.
ರೀ ಯಾಕ್ರಿ, ಯಾಕೆ ಕರೆಯಕತ್ತಿದ್ರಿ? ಏ ಅತ್ತೆರು ಬಂದೇ ಬಿಟ್ರಲ್ಲ. ಆ ಹೋಗಿ ಮೌಷನ್ ತೋರಿಸ್ಕೊಂಬಂದ್ರಿ ದವಾಖಾನೆ. ದವಾಖಾನೆಗೆ ಏನ್ ಹೇಳಿದಿರಿ?
ಹ್ಞೂ, ಈಗ ಕೇಳಿ ದವಾಖಾನೆಗೆ ಏನ್ ಹೇಳಿದ್ರು ಅಂತಂದು. ಹ್ಞೂ, ಇಟ್ಟು ತನ್ನ ಬಂದು ಕೂತಾರ ತಾಸಾತ್ ನಿನಗೆ ಕಬರ್ರ ಕಬರ ಅದ ನಿನಗ. ಇರ್ಲಾಕ್ ಬಿಡು, ಹೆಂಗಿದ್ರು ಮೌಶಿ ಕೈನ ಸುಟ್ಟಿ ಅಲ್ಲ, ಈಗ ತಗೊಂಡ್ ಏನ್ ಮಾಡ್ತಿ? ಹೋಗ್ಯಾವ ಅಲ್ಲೇ ಅಳವಾಗ ಸತ್ತರ ಸಾಯ್ಲಿ ಅಂತ ಅನ್ಕೊಂಡ್ ಸುಮ್ ಕೂತೀನಿ ಮನ್ಯಾಗ. ಹಾಲ್ ಕುಡ್ಕೋತ ಕೂತಿರ್ಬೇಕು ನೀನಕ್ಕೆ ಆಗಿದ್ ನೋಡಿ.
ಅಲ್ರಿ ಅತ್ತೆ, ನಂಗೇನು ಮೌಷರ್ಗೆ ಹಿಂಗೆ ಆಗಿದ್ ಖುಷಿ ಐತೇನ್ರಿ? ನಾನು ಅತ್ತೆರೇನ ಬಂದಿರಕಿಲ್ಲ ಅಂತ ಅನ್ಕೋತ ನಾ ಬಂದ್ ಎರಡು ಸಲ ನೋಡಿತೀನಿ ನೀವು ಬಂದಿದ್ದಿಲ್ರಿ. ಹಂಗಾಗಿ ನಾ ಬಂದಿರಕಿಲ್ಲ ಬಿಡು ಅಂತ ಅನ್ಕೊಂಡು ಒಳಗೆ ಕೆಲಸ ಮಾಡ್ಕೋತ ಕೂತೀನಿ.
ನೋಡಪ್ಪ ನೋಡು, ನಿನ್ ಹೆಂಡತಿ ಯಾಕೆ ನಾಟಕ ಮಾಡಕತ್ತ ನೋಡು ಇಲ್ಲೇ ನಿನ್ನ ಎದುರಿಗೆ. ಹಾ, ನಾವು ಬಂದ ತಾಯಿ ಮಗಳು ಕೂತು ಅರ್ಧ ತಾಸಾತು. ದವಾಖಾನೆ ಹೋಗಿ ಬಂದ್ರ ನಾ ತಂದು ಒಂದ್ ಚರಿ ನೀರ್ ತಂದು ಕೊಡೋರು ಯಾರು ಇಲ್ಲ ಮನ್ಯಾನಿಂದ. ಅದಾಕಿನ ತಾಯಿ ಬಂದಾಗ ಮನ್ನಿ ಹೋಗಿ ಅಡಿಗೆ ಮನ್ಯಾಗ ಹೋಗಿ ಚಾ ಮಾಡ್ಕೊಡೋದೇನು, ನಾಷ್ಟ ಮಾಡೋದೇನು, ಆ ಪರಿ ಮಾಡಾಕತ್ತಿದ್ಲು. ಮತ್ತ ಹಂಗ ಮತ್ತ ಆಕಿ ತಾಯಿನ ಅತ್ತಿಲ್ಲ, ಮತ್ತೆ ಎಟ್ಟಿದ್ರು ಮತ್ತ ತನ್ನ ಬುದ್ಧಿ ತೋರ್ಸಾಕ ಆಕಿನ ಎಟ್ಟತ್ ಮಗಳ ಹತ್ರ ನೋಡ್ಕೊಂಡ್ರು.
ಇಲ್ರಿ ಅತ್ತೆರಿ, ನಾ ಕರೆಯಾಗ ಮಾಡಾಕತ್ತಿಲ್ರಿ. ಸುಮ್ಮನೆ ಏನೇನ್ರ ತಿಳ್ಕೊಂಡಾರಿದ್ರಿ, ಏನೇನ್ರ ಹೇಳಾಕತ್ತಿರಲ್ರಿ.
ಹೋಗಲಾಕ್ ಬಿಡಿಯಪ್ಪ, ನಮ್ ಸಲ ನೀ ಇಬ್ರು ಗಂಡ ಅಂತ ಯಾಕೆ ಜಗಾಡ್ತಿರ್ತೀರಿ? ಹಾ ನೋಡಿ, ನಿನ್ ಹೆಂಡತಿ ಈಗ ಅನ್ನಕತ್ತಾಳ ನಮಗ. ಯಾಕೆ ಬೇಕಪ್ಪ ನಿನ್ ಹೆಂಡತಿ ಕಡೆ ಅನ್ಸ್ಕೊಂಡ್ ನಾವ್ ಯಾಕೆ ಬೇಕು? ಈಗ ಯಾಕೆ ಬಿಡು, ನನ್ನ ಮಗಳಿಗೆ ಆಗೈತಿ. ಹಾ, ನಾ ಹೆಂಗಾರ ಹೋಗಕ್ಕೆ ವಾಸಿ ಮಾಡ್ಕೊಂಡ್ ಬರ್ತೀನಿ ಅಂತ. ಬದುಕಿದ್ರೆ ಬದುಕೋಲಕ್ಕ, ಸತ್ರ ಸಾಯಲಕ್ಕ.
ಅತ್ತೀರಿ ನಾ ಏನಂದ್ ಯಾವಾಗ ಹಂಗ ಅಂದಿನ್ ರೇತಿರ ಗಂಡ ಹೆಂಡತಿ ನಬಾಗ ಜಗಳ ಹಚ್ತಾರಂತ ನಾ ಮಾತ್ ಅಂದೇ ಇಲ್ಲಲ್ ರೇತಿರ, ನೀವ ಹೇಳಕತ್ತೀರಲ್ರಿ. ನೀ ನಾ ಏನ್ ಹುಟ್ಟಿಸ್ಕೊಂಡ್ ಹೇಳ್ತೀನಿ ಹಂಗಂದ್ರ? ಹಾ, ನಿನ್ ಮಾತಿನ ಅರ್ಥೇನು? ಮತ್ತ ಅಳಿ ಎಲ್ಲ ಮಗಳು ಗಂಡ ಅನ್ನಂಗ. ಮತ್ತ ಅವ್ರ ಇದ್ರಿಗೆ ಏನಂದ್ರ ಹೇಳಕತ್ತೀರ ಅಂತಂದ್ರ ಅದ ಅರ್ಥ ಆಗ್ತಿಲ್ಲ ನಿನ್ ಗಂಡನ ಎದ್ರಿಗೆ ಏನಂದ್ರ ಹೇಳಿ ನಾ ಜಗಳ ಹಚ್ಚಾಕತ್ತೇವ ಅಂತಂದು. ಆ ನೀ ಹಂಗ ಹೇಳೋದ ಹಿಂಗ ಹೇಳಿ ಎಟ್ಟ.
ಬೇ ಹೋಗಲ್ಲ ಸುಮ್ ಕುಂದ್ರ. ಏ ಕಮಲ, ಯಾಕೆ ಅಕ್ಕನ ಮ್ಯಾಗ ಚಾ ಯಾಕೆ ಚೆಲ್ಲಿದ್ ನೀನು? ಹಾ, ಏನ್ ಸಿಟ್ಟ ನಿನಗೆ ಅಕ್ಕನ ಮ್ಯಾಗ?
ಕೇಳಪ್ಪ ನೀನೇ ಕೇಳಕ್ಕೆ ಒಂದಿಟ್ಟ. ಅಕಸ್ಮಾತ್ ಹೊಡಿಸಿದ್ರೆ ಒಂದೆರಡು ಹೊಡೆದ್ ಬಿಡಕ್ಕಲ್ಲ, ಹೊಡ್ಸ್ಕೊತೀನಂತ. ನಾ ದೊಡ್ಡಕ್ಕಾದ್ರೂ ಪರವಾಗಿಲ್ಲ, ನಾ ಸಣ್ಣಕ್ಕಿದ್ರು ಪರವಾಗಿಲ್ಲ, ಹೊಡೆದು ತಿರ್ಸ್ಕೊಂಬಿಡು. ಮತ್ತೇನ್ರ ನಾ ಇಲ್ಲಿ ನನ್ನ ತವ್ರ ಮನೆಗೆ ಇದ್ದಿದ್ದ ನಂಗೆ ತ್ರಾಸ ಆಗಕತ್ತೈತನ ಹೇಳು. ನಾ ಹೋಗ್ತೇವತ್ತೆ, ಎಲ್ಲರೂ ಹೋಗ್ತೇವತ್ತು, ನಮ್ಮ ದಾರಿ ನಾವು ಕಾಣ್ಕೋತೇವತ್ತೆ.
ಬೇಕಾ ಸುಮ್ ಕುಂದ್ರ, ನೀ ಯಾಕೆ ಅಕ್ಕಿನ ಸಲುವಾಗಿ ಹೋಗಿ? ನೋಡು ಕಮಲ, ನಿನಗೆ ಹೇಳಾಕತ್ತೀನಿ ಈಗ ತಿಳ್ಕೊ ನೀನು. ನಮ್ಮ ಅವ್ವಗ ನಮ್ಮ ಅಕ್ಕಗೆ ಏನೋ ಅನ್ನಕ್ ಹೋಗ್ಬೇಡ, ನಾ ಹೇಳ್ತೀನಿ. ನಮ್ಮ ಅಕ್ಕಗೆ ಒಂದು ಮಾತು ಸರ್ದ್ ಕುಂದ್ರ ಅಂತ ಅನ್ನಕ್ ಹೋಗ್ಬೇಡ. ಆಕಿಗೆ ಏನ್ರ ಅಂದ್ರೆ ಮಾತು ಪೆಟ್ಟ ಹಾಕೋ ಅವ್ರಿಗೆ ಹೇಳಾಕತ್ತೀನಿ ನೋಡು. ಹಾ, ಇಟ್ಟಿದ್ದೀನಿ ನಮ್ಮ ಅವ್ವ ನಮ್ಮ ಸಲುವಾಗಿ ಎಷ್ಟು ಕಷ್ಟಪಟ್ಟ ತಂದು ನಮಗೂ ಗೊತ್ತಿದ್ದ. ನೀ ನಮ್ಮ ಅವ್ವನ ಚಂದ ನೋಡ್ಕೋ. ಒಂದ್ ಕೆಲಸ ಮಾಡಲ್ಲ ಏನೂ ಇಲ್ಲ, ಬರೀ ಮೂರು ಹೊತ್ತು ಮುಕ್ಕೋದು ಅದ ಮಾಡ್ತಿ. ನಮ್ಮ ಅವ್ವನ ಬಡ್ಕೊಂಡ್ ಬಡ್ಕೊಂಡ್ ಕೆಲಸ ಮಾಡ್ತಾ ಮತ್ತೆ ಆಮೇಲೆ ನಮ್ಮ ಅಕ್ಕನ ಕೈ ಮ್ಯಾಗ ಬೇಕಂತ ಚಾಚಲಿ ನೀನು? ಗೊತ್ತಾಗಲ್ಲ ನಿನಗ? ಅದ ಚಾ ತಂದು ನಿನ್ ಕೈ ಮ್ಯಾಗ ಚಲಿದ್ರೆ ಹೆಂಗ ಅನ್ಸತ್ತಿ ಈಗ?
ಇಲ್ರಿ, ನಾ ಬೇಕಂತ ಚೆಲ್ಲಿಲ್ರಿ, ಕರೋಗುರಿ. ಮನುಷ್ಯರಿಗೂ ಗೊತ್ತೈತಿ ನಾ ಬೇಕಂತ ಚೆಲ್ಲಿಲ್ರಿ. ಚಾ ಕೊಡಕ್ ಹೋಗಿದ್ದೀನಿ, ಅದು ಕೈ ಜಾರಿ ಬಿದ್ಬಿಡ್ತ್ರಿ. ಮೊಸರು ಕಣ್ಣೀರ್ ಹೆಂಗ ಹಾಕಕತ್ತಾವ ನೋಡಿ, ಮೊಸರು ಕಣ್ಣೀರಿಗೆ ಬೆರಗಾಗ್ಬೇಕು ನೋಡಿ ಎಲ್ಲಾರು. ಯಾರ ಮುಂದೆ ಇಟ್ಕೊಳವ ಕಮಲ, ಇದು ನಮ್ಮ ಮುಂದೆ ಇಟ್ಕೊಳಕ್ ಹೋಗ್ಬೇಡ. ಒಂದ್ ದಿನ ಹೋಗಲ್ಲ ಬಿಡು, ಸಣ್ಣಕದ ಸಣ್ಣಕದ ಅಂತ ಅಂದಂಗೆಲ್ಲ ದಿನ ದಿನ ಹೆಚ್ಚ ಮಾಡಾಕತ್ತೇನಿ. ಒಂದ್ ಕೆಲಸ ಮಾಡಲ್ಲ ಏನೂ ಇಲ್ಲ. ಮತ್ ನಾವ ತಾಯಿ ಮಗು ಬಡ್ಕೊಂಡ್ ಬಡ್ಕೊಂಡ್ ಮಾಡ್ತೇವಿ, ಮತ್ ನಮ್ಗ ಹಿಂಗ್ ಮಾಡ್ತೇಯ ನೀನು?
ಕಬ್ಲ ಹೇಳ್ತೀನಿ ನೋಡಿ, ಹಿಂಗೆ ಮಾಡಾಕತ್ರ ನಂಗೆ ಸರಿ ಅನ್ಸಲ್ಲ. ಇತ್ತಿದ್ರೆ ಇರು ಚಂದಾಗ ಮನ್ಯಾಗ, ಮತ್ತ್ ಚಂದಾಗ ಇರ್ಲಿಕ್ಕಂದ್ ಸೀದಾ ನಿಮ್ಮ ಅವ್ವ ಫೋನ್ ಹಚ್ಚು, ಹೋಗ್ಬಿಡು ತವ್ರ ಮನೆಗೆ ಹೋಗ್ಬಿಡು ನೀ.
ಅತ್ತಿರ ನಾ ಮಾಡಿದ ತಪ್ಪರ ಏನಂತ ಹೇಳಿ ಅತ್ತಿರ, ಎಲ್ಲ ಕೆಲಸನೂ ಮಾಡ್ತೀನಿ ಮಾಡ್ತೀನಿ, ಇವ್ರ ಕೆಲಸ ಮಾಡಲತ್ತರ. ಒಂದ್ ಮುಂಜಾನೆ ಸುಟ್ಟು ನಾನ ಮಾಡಕತ್ತೀನಿ ರೀ ಅತ್ತಿರ. ನಿಮ್ಗೆ ಏನ್ರ ಹಚ್ಚಾರ ಹಚ್ಚಿನನ್ರಿ ನಾನು? ಅವ್ವ ಎಲ್ ಮಾಡಿ ಅವ್ವ ಸುಬ್ಬಿ, ಹಾ ಕೆಲಸ ಮಾಡಿ ಆತ್ ಕೆಲಸ. ನಾನು ನನ್ನ ಮಗಳು ಮಾಡಿ, ನೀ ಏನ್ ಮಾಡಿ ಕೆಲಸ? ಹಾ, ಎಷ್ಟ್ ನಾಟಕ ಮಾಡ್ತಾವಳು ಕೆಲಸ ಹಾಕಿ ಮಾಡಿ ಅಂತ. ಹಾ, ಒಂದಿಟ್ಟು ಇದು ಮಾಡಿದ್ರೆ ಬಾಂಡೆ ಮಾಡಿದ್ರೆ ಮುಗಿತನ ಅದು? ರೊಟ್ಟಿ ಪಲ್ಯ ಅದನ್ನೆಲ್ಲ ಯಾರು ಮಾಡ್ಬೇಕು? ಹಾ, ಹೋಗ ಹೋಗ್ ಸುಮ್ಮ.
ನಿನಗೆ ಹೇಳಿದ್ ಕೇಳಾಕತ್ತೈತಿಲ್ ಕಮಲ, ಇಟ್ಟ ವಾದ ಮಾಡ್ಕೊತ ನಿಂದಿರ್ತೇನು? ಹೋಗಿ ಒಳಗೆ ಒಂದಿಟ್ಟು ಹೋಗಿ ನೀರ ತಗೊಂಡ್ ಬಾ, ಹೋಗಿ ಚಾರ್ಜ್ ಮಾಡ್ಕೊಂಬ ಹೋಗು.
ಆಯ್ತ್ರಿ, ಬರ್ಕೊ ಬರ್ತೀರಿ. ನನ್ನ ಮಕ್ಕಳಿಗೆ ಮನ್ಯಾಗ ಟೆನ್ಷನ್ ಅನ್ನು ಕೊಡಬಾರ್ದತ್ ನಾ ಅನ್ಕೋತೀನಿ. ಒಂದಿನ ನನ್ನ ಮಕ್ಕಳಿಗೆ ಏನು ಟೆನ್ಷನ್ ಕೊಟ್ಟಿಲ್ಲ. ಈಗ ಬಂದ ಬಂದಪ್ಪ, ನಾನು ಇಟ್ಟಿದ್ರೆ ತೊಡ್ಕೊಂಡೆ ಮಾಡಿದೆ, ಮತ್ತೆ ಇನ್ ಮ್ಯಾಲ ನಂಗೂ ತೊಡ್ಕೋದಾಗಲ್ಲಪ್ಪ. ಹಂಗಾಗಿ ಏನು ಇದು ಹೇಳಿದ್ ನೋಡಪ್ಪ, ಇಲ್ಲಿಕ್ಕ ನಾನು ಹೇಳ್ತಿದ್ದಿಲ್ಲಪ್ಪ.
ಗೊತ್ತಾಯ್ತು ಬಿ ತಗೋ, ನೀ ಯಾಕೆ ಹಂಗೆ ಅನ್ಕೋತೀನಿ? ನಾ ನಿನ್ ಬಗ್ಗೆ ಏನು ತಿಳ್ಕೋದಿಲ್ಲ. ನಮ್ಮ ಅವ್ವ ಹೆಂಗದ ಅಂತ ನಂಗೆ ಗೊತ್ತಿಲ್ಲ. ಆಕಿ ಹೇಳಿ ನಾ ಈಗ ನಾನು ಸುಮ್ಮ ಮೊನ್ನೆ ಹೇಳ್ಬೇಡನಿದೆಲ್ಲ ಅದಕ್ಕೆ ಬಿಟ್ಟಿದ್ದೆ ನೋಡಿ. ಕೆಟ್ಟ ಆಟ ಹಚ್ಚವ್ರು ನೀ ಹೇಳ್ಬೇಡನಿದ್ ಬಿಟ್ಟಿದ್ದಕ್ಕಿ. ಯಾವತ್ತು ಒಂದೆರಡು ಗಜ್ಜು ಕೊಟ್ಟಿದ್ದು ನಾನು ಸುದ್ದ ಹಾಕಿದ್ಲಕ್ಕಿ.
ಇರ್ಲಾಕ್ ಬಿಡಪ್ಪ, ನಾ ಗಂಡ ಹೆಂಡತಿ ನಡ್ಬಾರ್ಕ ಜಗಳ ಹಚ್ಬಾರ್ದು ಮಾಡ್ಬಾರ್ದು ನಾ ಅಂತೀನಿ. ನಮ್ ಸಲುವಾಗಿ ನೀವು ಜಗಳಕ್ಕೆ ಹೋಗ್ಬಾರ್ದು ಮಾಡ್ಬಾರ್ದು. ಈಗೀಗ ಲಗ್ನ ಆಗೈತೆ ನಾ ಅನ್ಕೋತೀನಿ. ಅಕ್ಕಿ ಹಿಂಗ್ ಮಾಡ್ತಾ ಆತ್ ನನಗೇನು ಗೊತ್ತೇಪ್ಪ. ಇರ್ಲಾಕ್ ಬಿಡು, ಹೋಗಿ ಕೈಕಾಲ್ ಮುಖ ತಕ್ಕೋನಿ.
ಬೇವ ಒಂದಿಟ್ರ ಗಾಳಿ ಇರೋ ಊದ್ ಬೇವ, ಕೈ ಬಾ ಉರಿಯಾಕತ್ತೈತಿ ನಂದು.
ಬಿಡಿ ನಾಟಕ ಬಿಡಿ, ಇನ್ ಸಾಕಿನು. ಇದ ನಾಟಕ ಮಾಡಂತ ನಾನು ಸಂತೆ ನನ್ನ ಹಿಡ್ಕೊಂಡು ಕೂತ್ ಬಿಡ್ತೇನೆ. ಸಾಕಿನ ನಾಟಕ. ಈಗ ಆಗು ಈಟ ಗಾಯ ಆಗೈತಿ, ಎಟ್ ಬಬ್ಬಟ್ ಮಾಡ್ತಾ. ಸುಮ್ಮ ಅವ್ರು ಇದ್ದಾಗ ಬಬ್ಬಟ್ ಮಾಡಕ್ತೇನೆ ನೀನು. ಅವ್ರು ಹೋದ್ಮ್ಯಾಗ ನನಗೆ ಹೇಳಿ ಕೆಲ್ಸಕ್ಕೆ ಹೋಗವ ಹೋಗ್, ನನಗ ಮಿಕ್ಕೈತಿ.
ಕಣ್ಣಾಗ ಇಟ್ಟೊತ್ತ ನಾಟಕ ಮಾಡಿ ಮಾಡಿ ಸಾಕತ್ ನೋಡಿವ. ಹ್ಞೂ, ಎಟ್ಟತ್ ಮುಖ ಜೋತ್ ಬಿಟ್ಕೊಂಡು ಎಟ್ಟತ್ ಕಣ್ಣೀರು ಹಾಕ್ಲೆ ಅವ್ರ ಇದ್ರಿಗೆ ಸಾಕಾತ್ ಹೋತ್ ನೋಡಿ ನನಗತ್ರ ಕಡೆ. ಓ ಚಾ ಮಾಡ್ಕೊಂಡ್ ಹೋಗಿಲ್ಕನ್ ಚಾರ್ ಹೇಳಕ್ಕೆ ಒಂದು ಕಪ್ ಚಾ ಮಾಡ್ಕೊಂಬ ಅಂತ ತಲೆ ಸಾಕತ್ತೈತೆ ನನಗೆ ಹತ್ತತ್ತು.
ಹೇಳ್ತೀನಿ ಅಂತಾರೆ. ನಿಂಗವ ಭಾರಿ ಆಕ್ಟಿಂಗ್ ಮಾಡ್ತಿ ಬಿಡವ ನೀನು, ಮನಗಂಡ್ ಮಾಡಿದ್ ನೋಡಿ ಆಕ್ಟಿಂಗ್ ಮಾತ್ರ. ಹಾ, ಆಲಕ್ಕಿಗೆ ಅಲ್ಲಿ ಮನಗಂಡ ನೋಡಿ ಇವತ್ತು ಹೋಗಿ ಆಕಿ ಕೊಡ್ತಾನ ನೋಡು ಗಚ್ಚ.
ಹಾಂ, ಯಾರು ಹೇಳಿ ನಾ ಮೊದ್ಲ ರತ್ನನ್ ಮಗಳು ನಿನ್ ರತ್ನನ್ ಮಗಳು. ಹ್ಞೂ, ಬಿಟ್ಟ ನಾನು ಆಕಿನ ಬಿಟ್ಟಂಗೆ ಬಿಟ್ಟಂಗೆಲ್ಲ ಆಟನ ಹಚ್ಚ. ಹಾಂ, ಈಗ ಆಕಿನ ಹದ್ಬಸ್ನಾಗ ಇಟ್ಕೊಳಕ್ಕೆ ಮುಗೀತಿಕಿ ನಮ್ಮ ತಲೆ ಮೇಲೆ ಚಟ್ನಿನ ಇರ್ತ. ಮತ್ತು ಈಗ ನನ್ನ ಏನು ಚಲೋ ಅದ ಚಲೋ ಅದ ಅಂತಂದ್ರೆ ಮುಗೀತವ. ಆಕಿನ ಹೆಂಡತಿ ಭಾಳ ಚಲೋ ಅದ ಅಂತ ನಾನು ಬಿಡ್ತಾನೆ. ಈಗ ಆಕಿನ ಬಗ್ಗೆ ಎಲ್ಲ ದ್ವೇಷ ಹುಟ್ಟಿಸಿದೇವ ಅಂದ್ರೆ ಇವನು ಸುಮ್ ಕುಂದಿರ್ತಾನೆ.